ಹಲೋ, ನಮಸ್ಕಾರ. ನಾನಿವತ್ತು ಬಹಳ ಒಂದು ಸ್ವಲ್ಪ ತಡವಾಯಿತು, ಇರಲಿ. ಬೆಂಗಳೂರು ಏರ್ಪೋರ್ಟ್ನಿಂದ ನಾವು ಕೊಚ್ಚಿಗೆ ಹೋಗ್ತಾ ಇದ್ವಿ. ಯಾಕೆ ಅಂತ ಹೇಳ್ತಾ ಹೋಗ್ತೀನಿ ನಿಮಗೆ. ಬೆಂಗಳೂರು ಏರ್ಪೋರ್ಟಿಗೆ ಬಂದು ತಲುಪಿದ್ವಿ. ಒಳಗಡೆ ಚೆಕ್ ಇನ್ ಎಲ್ಲ ಆಯಿತು. ತದನಂತರ ಒಂದು ಸ್ವಲ್ಪ ವೇಟ್ ಮಾಡಬೇಕಾಗಿತ್ತು. ಹಾಗಾಗಿ ನಂಬರ್ 2 ಅಲ್ಲಿ ಬಂದಿತ್ತು ನಮಗೆ ಎಂಟ್ರಿ ಗೇಟು ನಂಬರ್ 2. ಸೊ ಅಲ್ಲಿ ವೇಟ್ ಮಾಡ್ತಾ ಕೂತ್ಕೊಂಡ್ವಿ ಎಲ್ಲ, ಅಣ್ಣ ಜೊತೆಗೆ ಒಂದಿಷ್ಟು ಗೆಳೆಯರು, ನಮ್ಮ ಫುಲ್ ಟೀಮ್ ಇದೆ. ನನ್ನ ಮಗಳು ಹಲೋ ಹೇಳ್ತಾ ಇದ್ದಾಳೆ, ನೀವು ಹಲೋ ಹೇಳ್ಬಿಡಿ. ಆಮೇಲೆ ನಾನು ಹಾಯ್. ಈಗ ಎಲ್ಲರೂ ಕೂಡ ಹೊರಡಬೇಕಾಗಿತ್ತು ಕೊಚ್ಚಿ ಕಡೆಗೆ. ಸೊ ಕೊಚ್ಚಿವರೆಗೂ ಕೂಡ ನಮ್ಮ ಪ್ರಯಾಣ ಹೇಗಿತ್ತು, ಯಾವ ಕಡೆಗೆ ಹೋಗ್ತಾ ಇದ್ದೀವಿ ಅನ್ನೋದನ್ನ ಇನ್ ಡೀಟೇಲ್ ಆಗಿ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಫ್ಲೈಟ್ ಕೂಡ ರೆಡಿ ಆಯಿತು, ಬಂತು. ನಮಗೆ ಒಳಗಡೆಗೆ ಬಿಡೋಕೆ ಶುರು ಮಾಡಿದರು. ನನ್ನ ಮಗಳಿಗೆ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್, ಎಲ್ಲಿಗೆ ಫ್ಲೈಟಲ್ಲಿ ಹೋಗಬೇಕು ಅಂತ ಹೇಳಿ. ಅವ್ರದ್ದು ಮೂರನೇ ದಿನ ನಾಲ್ಕನೇದು ಈ ಬಾರಿ ಫ್ಲೈಟಲ್ಲಿ ಹೋಗೋ ಅವಕಾಶ ನಮಗೆಲ್ಲ ಸಿಕ್ಕಿರಲಿಲ್ಲ ಬಿಡಿ, ಅವಳಿಗಂತೂ ಅದೃಷ್ಟ ಸಿಕ್ಕಿದೆ. ಸೊ ಅಣ್ಣ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ರು. ಫ್ಲೈಟಲ್ಲೆಲ್ಲ ಬೋರ್ಡಿಂಗು ಆಯಿತು, ಒಳಗಡೆ ಹೋಗ್ತಾ ಇದ್ವಿ. ನಾರ್ಮಲ್ ನಮ್ಮ ಸೆಮಿ ಸ್ಲೀಪರ್ ಬಸ್ಗಳಿರ್ತಾವೆ ಗೊತ್ತಾ, ಹಾಗೆ ಫ್ಲೈಟಲ್ಲೂ ಕೂಡ ತುಂಬ ಜನಕ್ಕೆ ಫ್ಲೈಟ್ ಹತ್ತಬೇಕು ಅಂತಾರೆ, ಫ್ಲೈಟ್ ಒಳಗಡೆ ಹೇಗಿರುತ್ತೆ ಅಂತ ಇರ್ತಾರೆ. ಅದನ್ನು ತೋರಿಸ್ತೀನಿ ಹೇಗಿತ್ತು ಅಂತ ಹೇಳಿ. ಅದಾದ ನಂತರ ಟೇಕ್ ಆಫ್ ಆಯಿತು. ಟೇಕ್ ಆಫ್ ಆಗಬೇಕಾದ್ರಂತೂ ಭಾಳಷ್ಟು ಜನ ಗಾಬರಿ ಆಗ್ಬಿಡುತ್ತೆ. ಬಟ್ it's A normal ಇರುತ್ತೆ, ಏನು ಅಂಥದ್ದೇನಿರಲ್ಲ. ಕೆಲವರಿಗೆ ಒಂದು ಸ್ವಲ್ಪ ವೈಬ್ರೇಷನ್ ಆಗುತ್ತೆ ಅಲ್ಲ, ಸೊ ಹಾಗಾಗಿ ಗಾಬರಿ ಗಾಬರಿ ಆಗುತ್ತೆ, ಎದೆಯಲ್ಲಿ ಒಂದು ಸ್ವಲ್ಪ ತಳಮಳ ಆದಂಗೆ ಆಗುತ್ತೆ, ಹೊಟ್ಟೆ ತಳಸ್ದಂಗೆ ಆಗುತ್ತೆ ಕೆಲವರಿಗೆಲ್ಲ. ಸೊ ಇದು ಟೇಕ್ ಆಫ್ ಆದಂತಹ ಕ್ಷಣ ಹೇಗಿರುತ್ತೆ ಅಂತ ನೋಡಿ, ಯಾವ ವೇಗದಲ್ಲಿ ಅದು ಹೋಗುತ್ತೆ ಅಂತ ಹೇಳಿ ನೋಡಿ. ಇದು ಟೇಕ್ ಆಫ್ ಆದಮೇಲೆ ಮೋಡಗಳ ಮಧ್ಯದಲ್ಲಿ ಹೋಗುವಂಥದ್ದೇ ಚಂದ ರೀ, ಅದೊಂಥರ ಅದ್ಭುತವಾಗಿರುವಂಥ ಕ್ಷಣ ಅದು. ಮಳೆಗಾಲದಲ್ಲಿ ಸಂದರ್ಭದಲ್ಲಂತೂ ನಿಮಗೆ ಆ ಮೋಡಗಳು ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತಂದರೆ, ಒಂಥರ ಈ ಹತ್ತಿ ಇರುತ್ತೆ ಅಲ್ಲ, ಕಾಟನ್ ಎಲ್ಲ ಹಿಂಗೆ ನೆಲದ ಮೇಲೆ ಇಟ್ಬಿಟ್ಟು ಅದ್ರ ಮೇಲೆ ಹಿಂಗೆ ನೋಡ್ದಂಗೆ ಅನಿಸುತ್ತೆ. ಆ ರೀತಿಯಾದಂಥ ಫೀಲ್ ನಿಮಗೆ ಅಲ್ಲಿ ಕಾಣಿಸುತ್ತೆ. ಬಟ್ ಅಲ್ಲಿ ಆ ಮೋಡಗಳ ಮಧ್ಯದಲ್ಲಿ ಪಾಸ್ ಆಗಬೇಕಾದ್ರೆ ಒಂಚೂರು ವೈಬ್ರೇಷನ್ ಆಗುತ್ತೆ. ಆ ನೋಡುವಂಥ ದೃಶ್ಯಾವಳಿಗಳನ್ನೇ ಬೇರೆ. ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿ ಕೂತಿದ್ಲು ಅದರಲ್ಲಿ ನೋಡೋಕ್ಕೆ. ಇದು ನೆಕ್ಸ್ಟು ಮೋಡಗಳ ಮಧ್ಯದಲ್ಲಿ ಹೋಗುವಂಥ ಕ್ಷಣ ನೋಡಿ, ಅದನ್ನು ಹೇಗಿದೆ ಅಂತ ಹೇಳಿ. ಆ ಕ್ಷಣ ಅಂತೂ ಅದ್ಭುತ ನೋಡಿ, ನೀವು ಕೂಡ ಎಂಜಾಯ್ ಮಾಡಿ ಅದನ್ನು.
ಸೊ ಒಂದು ಲೆವೆಲಿಗೆ ಬಂದ್ವಿ, ಮೋಡದೊಳಗಡೆಗೆ ಪಾಸ್ ಆಗಿ ನೋಡಿ ಹೆಂಗೆ ಕಾಣಿಸ್ತಾ ಇದೆ ಅಲ್ವಾ, ಅಲ್ಲಲ್ಲಿ ಅಲ್ಲಲ್ಲಿ ಹತ್ತಿ ಏನು ಹಂಗಿಟ್ಟಂಗೆ. ಆಮೇಲೆ ನಾವು ಒಳಗಡೆಗೆ ನಮಗೊಂದಿಷ್ಟು ನಾರ್ಮಲ್ ಪೊಸಿಷನಿಗೆ ಬಂದ ನಂತರ ನಾವು ಎಲ್ಲ ಕೂತಿದ್ವಿ. ಕೆಲವರು ಆರಾಮಾಗಿ ಕೂತಿದ್ರು, ಕೆಲವರು ಮೊಬೈಲ್ ನೋಡ್ಕೊಳ್ತಾ ಇದ್ರು, ಕೆಲವರು ಪೇಪರ್ ಓದ್ತಾ ಇದ್ರು. ಅಣ್ಣನೂ ಪೇಪರ್ ಓದ್ಕೊಂಡು ಕೂತಿದ್ರು ನಮ್ಮಲ್ಲೆಲ್ಲ. ನಾವು ಒಂದು ರೌಂಡ್ ಓದಿ ಮುಗಿಸಿದ್ವಿ. ಬಟ್ ನಮಗೊಂಥರ ಖುಷಿ, ಮೇಲ್ಗಡೆಗೆ ಆಕಾಶದಿಂದ ನೋಡೋ, ಕೆಳಗಡೆಯಿಂದ ಆಕಾಶ ನೋಡ್ತಾ ಇದ್ವಿ, ಬಟ್ ಆಕಾಶದಿಂದ ಭೂಮಿ ನೋಡೋದೇ ಚಂದ. ಮೋಡಗಳನ್ನೆಲ್ಲ ನೋಡ್ತಾ ಇದ್ವಲ್ವಾ, ಸೊ ಹಾಗಾಗಿ ಮೋಡಗಳ ಮೇಲ್ಭಾಗದಿಂದ ನಾವು ನೋಡೋದು ಹೇಗಿರುತ್ತೆ ಅನ್ನುವಂಥದ್ದು ನೋಡೋದೇ ಒಂದು ಕುತೂಹಲ. ಅದೆಷ್ಟೇ ಸಲ ನೋಡಿದ್ರು ಕೂಡ ಅದು ಸಮಾಧಾನ ಆಗೋದಿಲ್ಲ, ಯಾಕಂದರೆ ಆ ದೃಶ್ಯಗಳೇ ಹಾಗೆ, ಪ್ರಕೃತಿನೇ ಹಾಗೆ. ಸೊ ಆ ದೃಶ್ಯಗಳನ್ನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಣ್ತುಂಬಿಕೊಳ್ಕೊಳ್ಬೇಕು, ಕಣ್ತುಂಬ ಅದು ಕಾಣಿಸ್ಕೊಳ್ಬೇಕು, ಹಾಗಿರಬೇಕು. ಆ ನೋಡಿ ಹೇಗೆ ಕಾಣಿಸುತ್ತೆ ಅಂತೇಳಿ ಅಲ್ವಾ, ತುಂಬ ಖುಷಿ ಆಗುತ್ತೆ ಅಲ್ಲ ಅದನ್ನು ನೋಡ್ತಾ ಇದ್ರೆ. ಹೊರಗಡೆಗೆ ಆ ರೀತಿಯಾದಂಥ ಪ್ರಕೃತಿಯ ಸೌಂದರ್ಯ, ಒಳಗಡೆಗೆ ಮತ್ತೆ ನಮಗೊಂದಿಷ್ಟು ಸ್ನ್ಯಾಕ್ಸು, ಇನ್ನೇನು ಬೇಕು ಅಲ್ವಾ. ನಾವು ಸಾಮಾನ್ಯವಾಗಿ ಮಳೆ ಬಂದಾಗ ಏನಂತೀವಿ, ಒಂದು ಟೀ ಇದ್ರೆ ಚೆನ್ನಾಗಿರುತ್ತೆ, ಬಿಸಿ ಬಿಸಿಯಾಗಿ ಉಪ್ಪಿಟ್ಟು ಅಥವಾ ಏನಾದರೂ ಇದ್ರೆ ಸೂಪರ್ ಅಲ್ವಾ ಮಳೆ ಇದ್ದಾಗ ಅನ್ಸುತ್ತೆ. ಹಾಗೆ ಇಲ್ಲೂ ಕೂಡ ಫ್ಲೈಟಲ್ಲಿ ಇದ್ದಾಗ ನಮಗೆ ಒಂದಿಷ್ಟು ಸ್ನ್ಯಾಕ್ಸ್ ಕೊಟ್ಟರು, ಚೆನ್ನಾಗಿತ್ತು ರೀ, ಒಂಥರ ಅದರ ಟೇಸ್ಟೇ ಮಜವಾಗಿತ್ತು. ಸೊ ಒಂದು ಜ್ಯೂಸು ದಾಳಿಂಬೆ ಹಣ್ಣಿಂದು, ಇನ್ನೊಂದು ಅದ್ರ ಜೊತೆಗೆ ತೋರಿಸ್ತೆ ನೋಡಿ ಅಲ್ಲಿ, ಇದು ಸೀಡ್ಸು ಬ್ಲೂಬೆರಿ ಅಂತ ಹೇಳಿ, ಅವೆಲ್ಲ ಮಿಕ್ಸ್ ಆಗಿರುವಂಥದ್ದು, ಬರಿ ಮಿಕ್ಸ್ ಅಂತ ಹೇಳಿ, ಬ್ಲ್ಯಾಕ್ ಬೆರಿ ಇದೆ, ಬ್ಲೂಬೆರಿ ಇದೆ, ಎಲ್ಲವೂ ಡ್ರೈ ಫ್ರೂಟ್ಸ್ಗಳನ್ನು ಮಿಕ್ಸ್ ಮಾಡಿರುವಂಥದ್ದು. ತುಂಬ ಚೆನ್ನಾಗಿತ್ತು, ಬಟ್ ಸ್ವೀಟ್ ಸ್ವಲ್ಪ ಜಾಸ್ತಿ ಇತ್ತು. ಸೊ ಹಾಗಾಗಿ ತುಂಬ ಅವಾಯ್ಡ್ ಮಾಡಿದ್ವಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತಿಂದ್ವಿ. ಯಾಕಂದರೆ ಎಕ್ಸ್ಟ್ರಾ ಶುಗರನ್ನು ಮಿಕ್ಸ್ ಮಾಡಬಾರ್ದು, ನ್ಯಾಚುರಲ್ ಹೇಗಿರುತ್ತೆ ಹಾಗೆ ಇರಬೇಕು. ಇದನ್ನು ತಿಂದ್ವಿ, ಬಟ್ ಬಹಳ ಇಷ್ಟ ಆಯಿತು, ಇರಲಿ ಪರವಾಗಿಲ್ಲ. ಅದಾದ ನಂತರ ಸ್ವಲ್ಪ ಸ್ವೀಟ್ ಆದಮೇಲೆ ಒಂಚೂರು ಖಾರ ಇರಬೇಕಲ್ವ, ಹಾಗಾಗಿ ಮಾಖ್ನ ಇತ್ತು, ಸಾಲ್ಟ್ ಆ್ಯಂಡ್ ಪೆಪ್ಪರ್ ಇತ್ತು. ಇದು ಸಖತ್ತಾಗಿತ್ತು, ಟೇಸ್ಟಿಯಾಗಿತ್ತು. ಸೊ ಇದ್ರ ಜೊತೆ ಒಂದೇ ಮಿಸ್ ಮಾಡ್ಕೊಂಡಿದ್ದಂತಂದರೆ ನಮ್ಮ ಕಡೆಗಿರೋದು ಟೀ ಅಲ್ವೇನ್ರಿ. <laughs> ಬಟ್ ಅದ್ರ ಜೊತೆಗೆ ಒಂದು ಪೊಮಗ್ರೆನೇಟ್ ಜ್ಯೂಸ್ ಕೊಟ್ಟರು, ದಾಳಿಂಬೆ ಹಣ್ಣಿನ ಜ್ಯೂಸು. ನ್ಯಾಚುರಲ್ ಆಗಿರುವಂಥದ್ದಕ್ಕೂ ಪ್ಯಾಕೆಟಲ್ಲಿರೋದಕ್ಕೂ ವ್ಯತ್ಯಾಸ ಇದೆ, ಇರಲಿ ಪರವಾಗಿಲ್ಲ, ಅದನ್ನು ಕೂಡ ಕುಡಿದ್ವಿ. ಸೊ ಅದಾದ ನಂತರ ನನ್ನ ಮಗಳು ಕೂಡ ಅದನ್ನು ಎಂಜಾಯ್ ಮಾಡಿದ್ಲು. ಅವಳಿಗೆ ಇಷ್ಟ ಆಗಿದ್ದು ಬರೀ ಇಷ್ಟ ಆಗಲಿಲ್ಲ ಅವಳಿಗೆ, ಬಟ್ ಅದು ಖಾರ ಮಾಖನ ಚೆನ್ನಾಗಿ ಇಷ್ಟ ಆಯಿತು. ಅದಾದ ನಂತರ ನಾವು ಆಲ್ಮೋಸ್ಟ್ ಆಲ್ ಕೊಚ್ಚಿ ಹತ್ತತ್ರ ಬಂದ್ವಿ. ನಿಮಗೆ ಅಲ್ಲಿ ಕಾಣಿಸ್ತಾ ಇದೆ ಎಲ್ಲ ನೀರು ಬಿದ್ದಿರೋದು, ಮಳೆ ಹೇಗೆ ನಿಂತ್ಕೊಂಡಿದೆ ಅಂತ ಹೇಳಿ. ಸೊ ಕ್ಲೌಡ್ಸ್ಗಳ ಮಧ್ಯದಲ್ಲಿ ಮತ್ತೆ ಇಳಿಯೋಕ್ಕೆ ಆರಂಭ ಮಾಡಿದ್ವಿ. ಗೊತ್ತೇ ಆಗಲ್ಲ ರೀ, ನೀವು ಹಿಂಗೆ ಬೆಂಗಳೂರಿಂದ ಹತ್ತಿ ಯಾವಾಗ ಹೋಗಿ ತಲುಪ್ತೀರೋ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಬೇಗ ಹೋಗಿ ನೀವು ರೀಚ್ ಆಗಿಬಿಡ್ತೀರ. ಆಲ್ಮೋಸ್ಟ್ ಆಲ್ 45 to 50 minutes ಅಷ್ಟೇ ನಿಮ್ಮ ಕೊಚ್ಚಿ ಟೈಮಿಂಗು. ಹಿಂಗೆ ಫ್ಲೈಟ್ ಟೇಕ್ ಆಫ್ ಆಗಿ ಲ್ಯಾಂಡ್ ಆಗೋದು ಗೊತ್ತೇ ಆಗಲ್ಲ ನಿಮಗೆ, ಆ ರೀತಿಯಲ್ಲಿ ಆಗ್ಬಿಡುತ್ತೆ ಅಷ್ಟರೊಳಗೆ, ಬೇಗ ಕ್ವಿಕ್ ಆಗಿ. ಸೊ ಆಲ್ಮೋಸ್ಟ್ ಆಲ್ ಲ್ಯಾಂಡ್ ಆದ್ವಿ. ಬಟ್ ಕೊಚ್ಚಿಗೆ ಹೋಗ್ತಾ ಇದ್ದಂತೆಯೇ ಆ ದೃಶ್ಯ ನೋಡ್ತಾ ಇದ್ರೆ ಮನಮೋಹಕವಾಗಿದೆ ರೀ. ನಾವು ಯಾವ್ಯಾವುದೋ ಮಾಡರ್ನ್ ಆಗಿ ನಮ್ಮ ಬೆಂಗಳೂರು ಏರ್ಪೋರ್ಟ್ಗಳನ್ನು ಮಾಡರ್ನ್ ಇದರಲ್ಲಿ ನಾವು ತೋರಿಸ್ತೀವಿ ಆರ್ಕಿಟೆಕ್ಟಲ್ಲಿ, ಬಟ್ ಇಲ್ಲಿ ನೋಡಿ ಕೊಚ್ಚಿ ಹೇಗಿದೆ ಅಂತೇಳಿ. ಆ ಸ್ಟೇಟಿನ ಸಂಸ್ಕೃತಿಯನ್ನ ಬಿಂಬಿಸುವ ರೀತಿಯಲ್ಲಿ, ಕಲ್ಚರನ್ನ ಬಿಂಬಿಸುವ ರೀತಿಯಲ್ಲಿ ಅವರು ಏರ್ಪೋರ್ಟನ್ನು ಮಾಡಿದ್ದಾರೆ. ನೋಡಿ, ಅದ್ಭುತ. ನೋಡಿದ ತಕ್ಷಣ ವಾವ್ ಅಂತ ಅನ್ಸುತ್ತೆ. ಹಂಚೆಲ್ಲ ಹಾಕಿದ್ದಾರೆ. ಒಳಗಡೆನೂ ಹಾಗೆ ನಿಮಗೆ ತೋರಿಸ್ತೇನೆ. ಒಳಗಡೆನೂ ಕೂಡ ಕಟ್ಟಿಗೆಯ ಚೇರಲ್ಲಿ, ನಮ್ಮೆಲ್ಲ ಏರ್ಪೋರ್ಟ್ಗಳಲ್ಲಿ ಮಾಡರ್ನ್ ಆಗಿ ಕಬ್ಬಣದ ಚೇರ್ಗಳನ್ನೆಲ್ಲ ಹಾಕ್ಬಿಟ್ಟು ಅದಕ್ಕೆ ಹಾಗೆ ಹೀಗೆ ಅಂತೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲಿ ಕಟ್ಟಿಗೆಯ ಚೇರು, ಕುಷನ್ ಎಲ್ಲ ಹಾಕಿ ವ್ಯವಸ್ಥಿತವಾಗಿ ನೋಡಿ, ತುಂಬ ಚೆನ್ನಾಗಿದೆ. ಹೇಗೆ ಕೇರಳದ ಕಲ್ಚರ್ ಇದೆಯೋ ಅದೇ ರೀತಿಯಾದಂಥ ಕಲ್ಚರನ್ನು ಅಲ್ಲಿ ಏರ್ಪೋರ್ಟಲ್ಲಿ ತೋರಿಸಿದ್ದಾರೆ. ಅದು ಇಂಪಾರ್ಟೆಂಟು. ಭಾರತದಲ್ಲಿ ಪ್ರತಿಯೊಂದು ರಾಜ್ಯಕ್ಕೂ ಕೂಡ ತನ್ನದೇ ಆದಂಥ ಒಂದು ಕಲ್ಚರ್ ಇದೆ. ಅದನ್ನು ಬಿಂಬಿಸುವ ರೀತಿಯಲ್ಲಿ ಏರ್ಪೋರ್ಟ್ಗಳಿರಬೇಕು. ಬಟ್ ಬಹಳ ಖುಷಿ ಆಯ್ತು ನನಗೆ ಈ ರೀತಿಯಾಗಿ ಏರ್ಪೋರ್ಟ್ ಇರೋದು. ತದನಂತರ ನಾವೆಲ್ಲ ಆಚೆ ಬಂದ್ವಿ, ಬ್ಯಾಗ್ಗಳನ್ನೆಲ್ಲ ತಗೊಂಡು. ನನ್ನ ಮಗಳು ಕೂಡ ನನ್ನ ಗೆಳೆಯರ ಜೊತೆಗೆ. ಸೊ ಅದರಲ್ಲಿ ಎಲ್ಲರೂ ಕೂಡ ಆರಾಮಾಗಿ ಎಂಜಾಯ್ ಮಾಡ್ತಾಯಿದ್ರು. ಸೊ ಆಲ್ಮೋಸ್ಟ್ ಆಲ್ ನಿಮಗೆ ಇಡೀ ಏರ್ಪೋರ್ಟನ್ನು ನೋಡ್ಕೊಳ್ಳಿ, ವುಡ್ಡಲ್ಲೇನೆ. ಕೇರಳ ಅಂತಂದರೆ ವುಡ್ಡು, ಅದರ ಕಲ್ಚರೇ ಹಾಗೆ. ಹಾಗಾಗಿ ಎಲ್ಲವನ್ನ ಕೂಡ ವುಡ್ಡಲ್ಲೇನೆ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಚೇರ್ಸ್ಗಳನ್ನು ಕೂಡ ಕೂತ್ಕೊಳ್ಳೋಕ್ಕೆ, ಜೊತೆಗೆ ನಿಮ್ಮ ರೈಲಿಂಗ್ಸ್ ಏನಿದೆ ಹ್ಯಾಂಡಲು, ಅದು ಕೂಡ ವುಡ್ಡಲ್ಲಿದೆ. ಆಚೆ ಬರ್ತಾ ಇದ್ದಂಗೆ ನಿಮಗೆ ಕಾಣಿಸುವಂಥ ಅಟ್ಮಾಸ್ಫಿಯರ್ ಕೂಡ ಹಾಗೆ ಇದೆ. ಹೊರಗಡೆಗಿಂದ ಏರ್ಪೋರ್ಟನ್ನು ನೋಡಿದ್ರು ಕೂಡ ಅದೇ ರೀತಿಯಾಗಿ ಕಾಣಿಸ್ಕೊಳ್ಳುತ್ತೆ. ಆಮೇಲೆ ನಾವು ಓಣಂ ಹಿಂದಿನ ದಿನ ಹೋಗಿದ್ರಿಂದ ಅಲ್ಲಿ ಕಲ್ಚರ್ ಇನ್ನೂ ಒಂದಿಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಯಾಕಂದರೆ ಫ್ಲವರ್ ಡೆಕೋರೇಷನಲ್ಲಿ ಕಾಣಿಸಿಕೊಳ್ತಾ ಇತ್ತು. ಸಾಮಾನ್ಯವಾಗಿ ದೊಡ್ಡ ದೊಡ್ಡ ಬ್ಯಾಗ್ಗಳನ್ನು ತಂದಿದ್ರೆ ನಮಗಿಲ್ಲಿ ಲಗೇಜನ್ನು ತೆಗೆದುಕೊಳ್ಳೋಕೆ ಈ ಕೌಂಟರ್ಗಳು ಸಿಗ್ತಾ ಇತ್ತು. ಬಟ್ ನಮ್ದೇನು ಇರಲಿಲ್ವಲ್ಲ, 1 ಡೇ 2 ಡೇಸಿಗಷ್ಟೇ ನಾವು ಹೋಗ್ತಾ ಇದ್ದಿದ್ದು.
ಇದೆ ನೋಡಲ್ಲಿ.
ಇದು ನೋಡಿ, ಓಣಂ ಹಿಂದಿನ ದಿನ ಹೋಗಿದ್ದಕ್ಕೆ ಎಲ್ಲ ತಯಾರಿಯನ್ನು ಮಾಡ್ಕೊಂಡಿದ್ರು. ಓಣಂ ಟೈಮಲ್ಲಿ ಅವರು ಫ್ಲವರಿಂದ ಡೆಕೋರೇಷನ್ ಮಾಡುವಂಥ ಈಗ ರಂಗೋಲಿಯೇ ಅದ್ಭುತವಾಗಿರುತ್ತೆ.
ನಾಳೆ ಓನಮ್ ಇದೆ, ಅದಕ್ಕೆ ಎಲ್ಲ ರೆಡಿ ಮಾಡಿದ್ದಾರೆ.
ಆಚೆ ಬಂದ್ವಿ. ಆಚೆ ಬಂದ ನಂತರ ಮತ್ತೊಂದು ಅಲ್ಲಿ ಬಿಂಬಿಸೋ ರೀತಿಯಲ್ಲಿ, ಇದು ಕಮರ್ಷಿಯಲ್ ಇರಬಹುದು, ಬಟ್ ನೋಡೋದು ಹೇಗಿದೆ ನೋಡಿ.
ಚೆನ್ನಾಗಿದೆಯಲ್ಲ?
ಕೇರಳ ಅಂದರೆ ಬೋಟು, ಬೋಟು ಅಂದರೆ ನೀರು. ಅಲ್ಲಿ ನೋಡಿ, ಅದನ್ನ ತೋರಿಸುವಂಥ ರೀತಿನೇ ಆಗಿದೆ.
ಅಲ್ಲಿ ನಿಂತ್ಕೊ ಹಂಗೆ.
ಈ ಥರ ನಮ್ಮ ಬೆಂಗಳೂರಲ್ಲೂ ಆಗಬೇಕು. ಬರೀ ನಾವು ಮಾಡರ್ನ್ ಆಗಿ ಹಾಗೆ ಹಿಂಗೆ ಅಂತಲ್ಲ. ಬಟ್ ಈಗ ಎರಡನೇ ಟರ್ಮಿನಲ್ 2 ಅಲ್ಲೂ ಕೂಡ ಆ ರೀತಿಯಲ್ಲಿದೆ.
ಬಾ.
ಬಟ್ ನಮ್ಮ ಕರ್ನಾಟಕದ ಕಲ್ಚರ್ನ ತೋರಿಸೋ ರೀತಿಯಲ್ಲೂ ಕೂಡ ಏರ್ಪೋರ್ಟ್ಗಳಲ್ಲಿ ಆಗಬೇಕು ಅನ್ನೋದು. ಬರ್ತಾ ಇದ್ದಂತೆಯೇ ಮಳೆ ಸ್ವಾಗತ ಇತ್ತು, ಅದ್ಭುತವಾಗಿ ಮಳೆ ಸುರಿತಾ ಇತ್ತು.
ಮಳೆ ಜೋರಾಗಿದೆ ಅಲ್ಲ?
ಸೊ ಇದಾದ ನಂತರ ನಮ್ಮ ಪ್ರಯಾಣ ಮುಂದುವರಿತು. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅದಂತೂ ಅದ್ಭುತವಾಗಿ ಧಾರ್ಮಿಕವಾಗಿರುವಂತಹ ಕ್ಷೇತ್ರ, ಜೊತೆಗೆ ಮನಸ್ಸಿಗೆ ಒಂದಿಷ್ಟು ಉಲ್ಲಾಸ ಕೊಡುವಂಥದ್ದು, ನಡ್ಕೊಂಡು ಕೂಡ ಹೋಗಬೇಕು. ಅದು ಯಾವುದು ಏನು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ.
ಕೊಚ್ಚಿಗೆ ಬರ್ತಾ ಇದ್ದಂತೆಯೇ ಮಳೆ ಜೋರಾಗಿದೆ.
ಸೊ ಮಳೆ ನಮ್ಮನ್ನೆಲ್ಲ ಬರ್ಮಾಡಿಕೊಳ್ತು. ಕೂಲಾಗಿತ್ತು ವೆದರು. ಸಾಮಾನ್ಯವಾಗಿ ಹ್ಯುಮಿಡಿಟಿ ಜಾಸ್ತಿ ಅಲ್ಲಿ, ಬಟ್ ಆಗಲೂ ಇತ್ತು ಮಳೆ ಇದ್ದಾಗಲೂ ಕೂಡ ಪರವಾಗಿಲ್ಲ, ಬಟ್ ಚೆನ್ನಾಗಿತ್ತು.
ಕೊಚ್ಚಿ ಏರ್ಪೋರ್ಟು ಒಳ್ಳೆ ಟ್ರೆಡಿಷನ್, ಕೇರಳ ಟ್ರೆಡಿಷನ್ ಥರನೇ ಕಟ್ಟಿದ್ದಾರೆ.
ಸೊ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡು TT ಬಂದಿತ್ತು.
ಹೋಗೋಣ.
TTಲೆಲ್ಲ ಲಗೇಜ್ ಇಟ್ಟು ನಮ್ಮ ಪ್ರಯಾಣವನ್ನು ಬೆಳೆಸಿದ್ವಿ. ಎಲ್ಲಿ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ.